ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ಎಂಥದ್ದೇ ಒಂದು ನೋವು, ಕಷ್ಟ, ದುಃಖ ಅಥವಾ ಆಸೆ, ಕೋರಿಕೆ, ನಾನು ಹೀಗಿರಬೇಕು, ಹಾಗಿರಬೇಕು, ನಾನು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ನೀವು ಈ ಒಂದು ಪದದ ಮಹಾಮಂತ್ರವನ್ನು ಜಪ ಮಾಡಿ ನಂತರ ನೋಡಿ, ನಿಮ್ಮ ಜೀವನದಲ್ಲಿ ಪವಾಡಗಳ ಮೇಲೆ ಪವಾಡ ನಡೆಯುತ್ತಲೇ ಹೋಗುತ್ತೆ. ನೀವು ಅಂದುಕೊಂಡ ಕೈಗೊಂಡ ಕೆಲಸಗಳೆಲ್ಲವೂ ಸುಗಮವಾಗಿ ಅದರಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ, ನಿಮ್ಮ ಇಚ್ಛೆಗಳು ಆದಷ್ಟು ಬೇಗ ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಈ ಒಂದು ಪದದ ಮಹಾಮಂತ್ರದಿಂದ 24 ಗಂಟೆಯೊಳಗೆ ಅಥವಾ 48 ಗಂಟೆಗಳಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳು ನಡೆಯುತ್ತೆ. ನೀವು ಏನನ್ನು ಬಯಸುತ್ತೀರಾ, ಏನನ್ನು ಇಷ್ಟಪಡುತ್ತೀರಾ, ನಿಮಗೇನಾಗಬೇಕು ಅದೆಲ್ಲವೂ ಇದರಿಂದ ಸಿಗುತ್ತೆ. ಹಾಗೆಯೇ ನೀವು ಅಂದ್ಕೊಂಡದ್ದು ಎಲ್ಲವೂ ನಡೆಯುತ್ತೆ. ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದರೆ ನಿಮ್ಮ ಪ್ರೀತಿ ಮರಳಿ ಪಡೆಯಬೇಕು ಅಂದ್ರೂ ಅದು ಕೂಡ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮ್ಮ ನಂಬರನ್ನು ಯಾರಾದರೂ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಮದುವೆ ಆಗ್ತಾ ಇಲ್ಲ, ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಾ ಇರ್ಬೋದು, ನಿಮಗೆ ಇರ್ಬೋದು, ನಿಮ್ಮ ಮನೆಯವರಿಗೆ ಇರ್ಬೋದು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದರೆ ಆಗ್ತಾ ಇಲ್ಲ, ಅಥವಾ ನಿಮ್ಮಿಬ್ಬರ ಸಂಬಂಧದಲ್ಲಿ ಮೂರನೇ ವ್ಯಕ್ತಿ ಇರಬಹುದು, ಶತ್ರುಬಾಧೆ ಇರಬಹುದು, ಅಥವಾ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ನಾನು ಕೈ ಹಾಕಿದ ಯಾವುದೇ ಒಂದು ಕೆಲಸನೂ ಸಕ್ಸಸ್ ಆಗ್ತಾ ಇಲ್ಲ, ಎಲ್ಲಿ ಹೋದ್ರೂ ನನಗೆ ನಷ್ಟ ಆಗ್ತಾ ಉಂಟು, ಫೇಲ್ಯೂರ್ ಆಗ್ತಾ ಉಂಟು, ನಾನು ತುಂಬ ಕಷ್ಟಪಟ್ಟು ಸ್ಟಡಿ ಮಾಡ್ತಾ ಇದ್ದೇನೆ, ಆದ್ರೂ ನನಗೆ ಒಂದು ಕೆಲಸ ಸಿಗ್ತಾ ಇಲ್ಲ. ಗೌರ್ಮೆಂಟ್ ಕೆಲಸ ಇರ್ಬೋದು ಅಥವಾ ಪ್ರೈವೇಟ್ ಕೆಲಸ ಇರಬಹುದು, ಅಥವಾ ನಾವು ಮನೆ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು ಅನ್ನೋದಿರ್ಬೋದು, ಅಥವಾ ನಾವೇನು ಅಂದ್ಕೊಂಡಿದ್ದೇವೆ ನಮ್ಮದು ಕೆಲಸ ಆಗಬೇಕು, ಕೋರ್ಟಿನಲ್ಲಿ ಕೇಸುಂಟು ಆಸ್ತಿಯ ವಿಷಯವಾಗಿ ನಮ್ಮ ಕಡೆ ಕೇಸ್ ಆಗಬೇಕು, ನಮಗೆ ನ್ಯಾಯ ಸಿಗಬೇಕು ಅನ್ನೋದಿರಬಹುದು, ಅಥವಾ ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋದಿರ್ಬೋದು. ಅಂದರೆ ನಿಮ್ಮದು ಇಲ್ಲಿ ಏನೇ ಒಂದು ಸಮಸ್ಯೆ ಇರಬಹುದು, ಆಸೆ ಆಕಾಂಕ್ಷೆ ಇರಬಹುದು, ನೀವೇನನ್ನು ಕೇಳ್ಕೊಳ್ತೀರಾ ಅದೆಲ್ಲವೂ ಇಲ್ಲಿ ನೆರವೇರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಪವಾಡ ನಡೆಯುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಮನಸ್ಸಿನಿಂದ ನೀವು ಇದನ್ನು ಮಾಡಬೇಕಾಗುತ್ತೆ. ನೋಡಿ, ಕೆಲವರಿಗೆ ತುಂಬ ಕಷ್ಟ ದುಃಖ ಇರುತ್ತೆ, ಕೆಲವರಿಗೆ ತುಂಬ ಸಮಸ್ಯೆಗಳಿರುತ್ತೆ. ಹಾಗಂತ ನಾವು ಎಲ್ಲವನ್ನು ಒಟ್ಟಿಗೆ ಹೇಳ್ಕೊಂಡು ಹೋಗುವುದಲ್ಲ. ಯಾವುದು ನಿಮಗೆ ಈಗ ಮುಖ್ಯ, ಒಂದು ಸಮಸ್ಯೆ ಅಂತ ಅದರಲ್ಲಿ ಯಾವುದು ಒಂದು ಸಮಸ್ಯೆ ನಿಮ್ಮ ಜೀವನದಲ್ಲಿ ಈಗ ಕ್ಲಿಯರ್ ಆಗಬೇಕು ಅದನ್ನು ಹೇಳಿ. ಆಸೆ ಕೋರಿಕೆ ಅಂತ ಯಾವುದು ನಿಮಗೆ ಈಗ ಇಂಪಾರ್ಟೆಂಟ್ ಫಸ್ಟಿಗೆ ಅದನ್ನು ಹೇಳ್ಕೊಂಡು ಹೋಗಿ, ಎಲ್ಲವನ್ನು ಹೇಳುವುದಲ್ಲ. ಈ ಮಂತ್ರ ಜಪದಲ್ಲಿ ಅಂದರೆ ಒಂದು ನೀವು ಮಾಡುವಾಗ, ಒಂದು ನೀವು ಸಂಕಲ್ಪ ಮಾಡುವಾಗ ಒಂದನ್ನೇ ಹೇಳಬೇಕಾಗುತ್ತೆ. ಒಂದಾ ನಿಮ್ಮ ಆಸೆ ಕೋರಿಕೆಯನ್ನು ಹೇಳಿ, ಇಲ್ಲಾಂದರೆ ನಿಮ್ಮ ಜೀವನದಲ್ಲಿ ನೋವುಂಟು, ಕಷ್ಟ ಉಂಟು, ಸಮಸ್ಯೆ ಉಂಟು ಅದನ್ನು ಹೇಳ್ಕೊಳ್ಳಿ. ಯಾವುದಾದ್ರೂ ಒಂದನ್ನು ಹೇಳಬೇಕಾಗುತ್ತೆ ನೀವು ಇಲ್ಲಿ. ಮತ್ತು ಮನಸ್ಸು ಚಂಚಲ ಆಗಬಾರ್ದು. ಮೊದಲಿಗೆ ನೀವು ಏನೋ ಒಂದು ಕೇಳಬೇಕು ಅಂತ ಅಂದ್ಕೊಳ್ತೀರ, ಮತ್ತು ಅಲ್ಲಿ ಪ್ರಾಕ್ಟೀಸುವಾಗ ಇನ್ನೊಂದು ಒಂದು ಕೇಳಿಬಿಡ್ತೀರ. ಸೊ ಆ ಥರ ಆಗಬಾರ್ದು ಇಲ್ಲಿ. ಅಂದರೆ ದ್ವಂದ್ವ ಮನಸ್ಸಿರಬಾರ್ದು. ಏನು ಕೇಳಬೇಕು ಅಂತ ಫಸ್ಟಿಗೆ ಕ್ಲಿಯರಾಗಿ ಅಂದ್ಕೊಳ್ಳಿ. ಏನಕ್ಕಂದರೆ ಇದೆಲ್ಲ ಆದಷ್ಟು ಬೇಗ ಅಂದರೆ ಒಂದು 24 ಗಂಟೆಯೊಳಗೆ ಅದ್ಭುತವಾದ ಚಮತ್ಕಾರವನ್ನು ಮಾಡುವಂತಹ ಮಂತ್ರವಾಗಿರುತ್ತೆ. ಹಾಗಾಗಿ ಅಂದರೆ ನಿಮಗೆ ಏನು ಬೇಕಿದ್ರೂ ಇದರಿಂದ ಸಿಗುತ್ತೆ. ಆದರೆ ನಂಬಿಕೆ ಇರಬೇಕು, ಈ ಮಂತ್ರಕ್ಕೆ ಏನು ಇದೆಲ್ಲ ಸಿಗುತ್ತಾ, ಇದೆಲ್ಲ ನಿಜವಾ ಅಂತ. ಸೊ ಖಂಡಿತವಾಗಿ ಇದರಿಂದ ತುಂಬ ಒಳ್ಳೆಯದಾಗಿದೆ. ನಾನು ತುಂಬ ಜನರಿಗೆ ಹೇಳಿದ್ದೇನೆ ಇದರಿಂದ. ಸೊ ಹಾಗಾಗಿ ನೀವು ಕೂಡ ಒಂದು ಪ್ರಯತ್ನವನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ಇದರಿಂದ ನೀವು ಕಲ್ಕೊಳ್ಳೋದು ಏನೂ ಇಲ್ಲ, ನಿಮಗೇನೆ ಗೊತ್ತಾಗುತ್ತೆ ಒಂದು ಅದ್ಭುತ ಚಮತ್ಕಾರದ ಥರ. ಕೆಲವೊಂದು ಸಲ ನಿಮಗೆ ಡೌಟ್ ಬರ್ಬೋದು, ಇದೆಲ್ಲ ಆಗುತ್ತಾ ನಡೆಯುತ್ತಾ ಅಂತ. ಖಂಡಿತವಾಗಿ 100%, 1000% ಇದು ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲನ್ನು ನಡೆಸೇ ನಡೆಸುತ್ತೆ. ಅದು ನಿಮ್ಮದು ಏನೇ ಒಂದು ಆಸೆ ಕೋರಿಕೆ ಇರ್ಬೋದು ಅಥವಾ ಸಮಸ್ಯೆಯ ಬಗ್ಗೆಯೂ ಇರಬಹುದು. ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ನೀವು ಕೊಟ್ಟಂತಹ ಹಣ ವಾಪಸ್ ಬರದೇ ಇರ್ಬೋದು, ಬಿಸ್ನೆಸ್ಸಲ್ಲಿ ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಮಗಳಿಗೆ ಅಥವಾ ಮಗನಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋದಿರ್ಬೋದು. ಏನೇ ಒಂದು ಸಮಸ್ಯೆ ಕೂಡ ಇರ್ಬೋದು ನಿಮ್ಮ ಜೀವನದಲ್ಲಿ. ರಿಲೇಷನ್ಶಿಪ್ ರಿಲೇಟೆಡ್, ಫ್ಯಾಮಿಲಿ ಇಶ್ಯೂ ಇರಬಹುದು, ಅಥವಾ ಇನ್ಯಾವುದೇ ರೀತಿಯಿಂದಲೂ ಸಮಸ್ಯೆ ನಿಮಗೆ ಕಾಡ್ತಾ ಇರ್ಬೋದು, ಅಥವಾ ನಿಮ್ಗೆ ಏನಾದರೂ ಆಸೆ ಕೋರಿಕೆ ಇರಬಹುದು. ಖಂಡಿತವಾಗಿಯೂ ಈ ಪುರಾತನ ಒಂದು ಶಬ್ದದ ಮಹಾಮಂತ್ರದಿಂದ ನಿಮ್ಮ ಆಸೆ ಕೋರಿಕೆಗಳೆಲ್ಲವೂ ನೆರವೇರುತ್ತೆ. ಅಂದರೆ ಅಲ್ಲಿ ಒಂದು ವೈಬ್ರೇಷನ್ ಎನರ್ಜಿ, ವೈಬ್ರೇಷನ್ ಪವರ್ ಅನ್ನೋದು ಅಲ್ಲಿ ಕ್ರಿಯೇಟ್ ಆಗುತ್ತೆ. ನೀವು ಯಾವಾಗ ಇದನ್ನು ನೋಡಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಆವಾಗ. ಇದನ್ನು ನೀವು ಬೆಳಿಗ್ಗೆ ಬೇಗ ಮಾಡ್ಬೋದು ಅಥವಾ ರಾತ್ರಿ ಹೊತ್ತು ಮಾಡಬಹುದು, ಮಲಗೋಕ್ಕಿಂತ ಮುಂಚೆ. ರಾತ್ರಿ ಊಟ ಆದ ನಂತರ ಮಾಡಿ, ಅಥವಾ ಬೆಳಿಗ್ಗೆ ಬೇಗ ಬ್ರಹ್ಮ ಮುಹೂರ್ತದಲ್ಲಿ ಮಾಡಬಹುದು. ಒಂದು 4 ಗಂಟೆಗೆಲ್ಲ ಎದ್ದಿರಲಿಕ್ಕೆ ಆಗಿಲ್ಲ ಅಂದರೆ ಒಂದು 5 ಗಂಟೆ ಆಚೆ ಆದ್ರೂ ಟ್ರೈ ಮಾಡಿ ಇದನ್ನು ಮಾಡಲಿಕ್ಕೆ. ಅಂದರೆ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರುವ ಟೈಮ್ನಲ್ಲಿ ಇದನ್ನು ನಾವು ಮಾಡಬೇಕಾಗುತ್ತೆ. ಅದು ಆವಾಗ ತುಂಬ ರಿಸಲ್ಟ್ ಅನ್ನೋದು ಆಟೋಮೆಟಿಕ್ ಚಮತ್ಕಾರದ ಥರ ನಿಮಗೆ ಇದು ವರ್ಕ್ ಆಗುತ್ತೆ. ಸ್ವಲ್ಪ ನಿಮಗೆ ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಬೆಳಿಗ್ಗೆ ಬೇಗ ಏಳಲಿಕ್ಕೆ, ಆಗಿಲ್ಲ ಅಂದರೆ ನೈಟ್ ಮಾಡಿ. ಖಂಡಿತವಾಗಿಯೂ ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನೀವೇನೆಲ್ಲ ಕೇಳ್ತೀರ ಅದೆಲ್ಲವೂ ಒಂದು ಮಾಯೆಯ ಥರ ನಿಮ್ಮ ಕೈ ಸೇರುತ್ತೆ, ಕೈ ಮುಷ್ಟಿಯಲ್ಲಿರುತ್ತೆ ಎಲ್ಲನೂ.
ನಮ್ಮ ಹೆಣ್ಮಕ್ಳು ಮಾಡುವುದಾದರೆ ರಿಲೇಷನ್ಶಿಪ್ಗೋಸ್ಕರ ಮಾಡ್ತೀರಾ, ಪ್ರೀತಿಗೋಸ್ಕರ ಮಾಡ್ತೀರಾ, ಇನ್ಯಾವುದೇ ಸಮಸ್ಯೆಗೋಸ್ಕರನೂ ಮಾಡ್ಬೋದು. ಸೊ ನೀವು ಒಂದು ರೆಡ್ ಕಲರ್ ಸ್ಟಿಕ್ಕರ್ ಬಿಂದಿಯನ್ನು ಇಡಬೇಕಾಗುತ್ತೆ ಹಣೆಗೆ. ರೆಡ್ ಕಲರ್ ಬಿಂದಿಯನ್ನು ಯಾವುದು ಕೂಡ ಆಗಬಹುದು, ಇಡಬೇಕಾಗುತ್ತೆ ಅಂದರೆ ಹಣೆಗೆ. ಈ ಒಂದು ಪದದ ಪುರಾತನ ಮಹಾಮಂತ್ರವನ್ನು ಹೇಳಬೇಕಾಗುತ್ತೆ. ಆ ಮಂತ್ರ ಈ ಥರ ಉಂಟು: ಕ್ಲೀಂ ಕ್ಲೀಂ. ನೀವು ಇದೇ ಥರ ಹೇಳಬೇಕಾಗುತ್ತೆ, ಕ್ಲೀಂ ಕ್ಲೀಂ ಕ್ಲೀಂ. ಇದನ್ನೊಂದು ಪ್ರತಿದಿನ 108 ಬಾರಿ ಜಪ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳು. ಅಂದರೆ ಇದನ್ನು ಹೇಳಿದ ತಕ್ಷಣ ಒಂದು ನೋಡಿ, ಕಾಸ್ಮಿಕ್ ವೈಬ್ರೇಷನ್ ಜಾಸ್ತಿ ಇರುವಂತಹ ಟೈಮಲ್ಲಿ ನಾವು ಹೇಳೋದ್ರಿಂದ ಸೊ ನಮ್ಮಲ್ಲಿ ಒಂದು ಈ ವೈಬ್ರೇಷನ್ ಅನ್ನೋದು ನಮಗೆ ಸೇರುತ್ತೆ. ಸೊ ಅದರಿಂದ ನಮಗೆ ನಾವೇನು ಅಂದ್ಕೊಳ್ತೇವೆ ಅದೆಲ್ಲವೂ ಆಗ್ತಾ ಹೋಗುತ್ತೆ. ಏನೋ ಒಂದು ಸಮಸ್ಯೆ ಇರ್ಬೋದು, ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಏನೇ ಒಂದು ಅಡೆತಡೆ ಇದ್ರೂ ಅದು ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಿಮಗೆ ಏನು ಬೇಕು ಜೀವನಕ್ಕೆ ಎಲ್ಲನೂ ನಡೆಯುತ್ತಾ ಹೋಗುತ್ತೆ, ನಿಮ್ಮ ಆಸೆಯ ಪ್ರಕಾರ, ನಿಮ್ಮ ಇಚ್ಛೆಯ ಪ್ರಕಾರ. ಇದನ್ನು ಮಾಡುವಾಗ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬಹುದು. ಹಾಗೆಯೇ ಆ ಮಹಾವಿಷ್ಣುವನ್ನು ಕೂಡ ಪ್ರಾರ್ಥಿಸಿ. ಇದನ್ನು ಮಾಡುವಾಗ ಖಂಡಿತವಾಗಿಯೂ ನೀವು ಏನು ಅಂದ್ಕೊಳ್ತೀರಾ ಅದೆಲ್ಲವೂ ನಡೀತಾ ಹೋಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನೀವು ಅಂದ್ಕೊಂಡಿದ್ದು ಎಲ್ಲವೂ ನಡೆಯುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ ತರಲಿ. ಹಾಗೆಯೇ ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಏನಾದರೂ ಯೂಸ್ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.